ಅಂತಾರ ಕುಡುಕ ಕುಡುಕ ಕುಡಿಯಕ ಕೊಡ್ತಾರೆ ರೊಕ್ಕ. ಅಂತಾರ ಕುಡುಕ ಕುಡುಕ ಕುಡಿಯಕ ಕೊಡ್ತಾರೆ ರೊಕ್ಕ. ನನ್ನ ಮಾತ ನನ್ನ ರೊಕ್ಕ, ನನ್ನ ಮಾತ ನನ್ನ ರೊಕ್ಕ, ಯಾರಿಗೆ ಹಂಚಿ ಸಾಯುವ್ಯಾಕ? ಅಂತಾರ ಕುಡುಕ ಕುಡುಕ ಕುಡಿಯಕ ಕೊಡ್ತಾರೆ ರೊಕ್ಕ. ಅಂತಾರ ಕುಡುಕ ಕುಡುಕ ಕುಡಿಯಕ ಕೊಡ್ತಾರೆ ರೊಕ್ಕ. ಖಾಲಿ ಕೊಟ್ರೆ ಬಡ್ಡಿ ಹಂಗಿಲ್ಲ ಇದು, ಖಾಲಿ ಕೊಟ್ರೆ ಬಡ್ಡಿ ಹಂಗಿಲ್ಲ ಇದು, ಕಣ್ತುಂಬ ನೀರು, ಬಾಯಿ ತುಂಬ ಬೀರು, ಕಣ್ತುಂಬ ನೀರು, ಬಾಯಿ ತುಂಬ ಬೀರು, ನಿಜವಾಗ್ಲೂ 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 ಬಾರು ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು.
ಏನ್?
ಖಾಲಿ ಕೊಟ್ರೆ ಬಡ್ಡಿ ಹಂಗಿಲ್ಲ ಇದು, ಹಚ್ಚದಾಕು. ಖಾಲಿ ಕೊಟ್ರೆ ಬಡ್ಡಿ ಹಂಗಿಲ್ಲ ಇದು, ಹಚ್ಚದಾಕು.
ಸೇಂದಿ ಕುಡಿತೀರಿ ಇಲ್ಲ ಸರಾಯ್ ಕುಡಿತೀರಿ? ಸೇಂದಿ ಸರಾಯ್ ಎರಡು ಬಿಟ್ಟು ಬ್ರಾಂಡಿ ಕುಡಿತೀರಿ. ಸೇಂದಿ ಸರಾಯ್ ಎರಡು ಬಿಟ್ಟು ಬ್ರಾಂಡಿ ಕುಡಿತೀರಿ. ಸೇಂದಿ ಕುಡ್ದವನು ಮಂದಾಗಿ ಮಲಗ್ತಾನ, ಸರಾಯ್ ಕುಡ್ದವನು ಗಟ್ಟಾರ್ ದಂಡ್ಯಾಗ ಬೀಳ್ತಾನ. ಬ್ರಾಂಡಿ ಕುಡ್ದವನು ಬ್ರಾಂಡಿ ಕುಡ್ದವನು ಬ್ರಹ್ಮನ್ ಪಾದ ಸೇರ್ತಾನ. ಬೀಡಿ ಸೇತಿರಿ ಇಲ್ಲ ಸಿಗರೇಟ್ ಹಸ್ತಿರಿ? ಬೀಡಿ ಸಿಗರೇಟ್ ಎರಡು ಬಿಟ್ಟು ಗಾಂಜಾ ಸೇತಿರಿ. ಬೀಡಿ ಸಿಗರೇಟ್ ಎರಡು ಬಿಟ್ಟು ಗಾಂಜಾ ಸೇತಿರಿ. ಬೀಡಿ ಸೇದವನು ಕೆಮ್ಮಿ ಕೆಮ್ಮಿ ಸಾಯ್ತಾನ, ಸಿಗರೇಟ್ ಸೇದವನು ಕ್ಯಾನ್ಸರ್ ಆಗಿ ಹೋಗ್ತಾನ. ಗಾಂಜಾ ಸೇದವನು ಗಾಂಜಾ ಸೇದವನು ಅಂಬ ಮಠಕ್ಕೆ ಹೋಗ್ತಾನ. ನಿಮಗೂ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಹೋರಿ, ಏನ್ ಮಾಡೋದೈತಿ? ನಾನು ಕುಡುಕ ಮಂಜ. ನಾವು ಕುಡಿದ್ರು ನ್ಯಾಯಕ್ಕಾಗಿ ಹೋರಾಡ್ತೇವ್ರಿ, ಆದ್ರೆ ನಮಗೆ ನ್ಯಾಯನ ಸಿಗುವಲ್ದು. ನಮ್ಮ ನ್ಯಾಯ ಏನಪ್ಪ ಅಂತಂದ್ರ ಪೆಟ್ರೋಲು ಡೀಸೆಲ್ ಬೆಲೆ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಏರ್ಸೋದು ಇಳಿಸೋದು ಮಾಡ್ತಾರ್ರಿ. ಆದ್ರೆ ನಮ್ಮ ಎಣ್ಣೆ ಬೆಲೆನ ಇಳಿಸುವಲ್ರು. ನಮ್ಮ ಎಣ್ಣೆ ಬೆಲೆ ಇಳಿಸಿದ್ರು ಅಂದ್ರ ಸರ್ಕಾರ ನಡ್ಸಾಕಾಗಲ್ರಿ. ನಮ್ಮ ದೇಶದ ಪರಿಸ್ಥಿತಿನ ಹದಗೆಟ್ಟು ಹೋಗತಿ. ನಮ್ಮ ದೇಶದಾಗ ಎಷ್ಟು ಜನ ಕುಡುಕ್ರದಾರು ಅಷ್ಟು ಸೇರಿ ಕುಡಿಯೋದು ಬಿಟ್ವಿ ಅಂದ್ರ ಅವಾಗ ಇಳಿಸ್ತಾರ್ರಿ ಅವಾಗ. ಆದ್ರೆ ಏನ್ ಮಾಡೋದು, ನಮ್ಮಲ್ಲೇ ಹೊಂದಾಣಿಕೆ ಇಲ್ಲ. ಇಲ್ಲೇ ಬಣಗಳದವ್ರಿ. ಲೇಟೆಸ್ಟ್ ಕುಡುಕ, ಥರ್ಡ್ ಸಾರಿ ಲೇಟೆಸ್ಟ್ ಕುಡುಕ, ಹೈ ಕ್ಲಾಸ್ ಕುಡುಕ, ಥರ್ಡ್ ಕ್ಲಾಸ್ ಕುಡುಕ, ಹಿಂಗ ಮೂರ್ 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 ಬಣ ಅದಾವ್ರಿ. ಇವರೆಲ್ಲ ಒಗ್ಗಟ್ಟಾದ್ರು ಅಂದ್ರ ನಮ್ಮ ಹೋರಾಟ ಯಶಸ್ವಿ ಆಗತ್ರಿ. ನಮ್ಮಂಥವ್ರು ಬೆಳಗ್ಗೆ ಎದ್ದು ಬಾರ್ ಮುಂದೆ ನಿಂತು ಬಾರ್ ಬಾಗ್ಲ ಬಡಿತೀವಿ, ರಾತ್ರಿ ಎಲ್ಲ ದೇಶ ಚಿಂತೆ ಮಾಡ್ತೀವಿ, ಬೆಳಕಾದ್ರೆ ಕುಡಿದು ಮನೆ ಚಿಂತೆ ಮಾಡ್ತೇವಿ. ಊರಾಗ ಮಂದಿ ಏನು ಕುಡುಕದಾನ ಅಂತೀರಿ, ಇದನ್ನು ಕುಡಿಲಿಕ್ರ ನಮಗೆ ಕೈ ಕಾಲು ಅಲ್ಲಾಡೋದಿಲ್ಲ, ಸಮಾಧಾನನೂ ಆಗಲ್ರಿ, ಸಮಾಧಾನನೂ ಆಗಲ್ಲ.
ನಿನಗೆ ಎದುರು ತಿಕ್ಕಕ್ ಬರ್ತದಲ್ಲ? ಬರ್ತದ.
ಏ ಮಮ್ಮ, ಓಯ್ ಬೈಲ್ ಇದ್ರ
ಯಾಕಲೇ ಮಂಜ, ಯಾಕ
ಎಲ್ಲಿ ಹೊಂಟಿ?
ಒಣ ಕೆಮ್ಮು ಹತ್ತಿ ಬಿಟ್ಟದಲ್ಲೇ ಮಗನ. ಇಲ್ಲೇ ಉಮಾ ಡಾಕ್ಟರ್ ಹತ್ರ ಹೋಗಿ ಏನಾರ ಒಂದು ಔಷಧಿ ತಗೊಂಬರ ಅಂತ ಹೊಂಟಲ್ಲೇ ಮಗನ.
ಏ ಡಾಕ್ಟ್ರ್ ಹತ್ರ, ಡಾಕ್ಟ್ರ್ ಹತ್ರ ಹೊಂಟಿ?
ಹ್ಞೂ.
ಬೈಲ್
ಯಾಕಲೆ?
ಕೈ ಒಟ್ಟು ಕೈ.
ಏನಲ್ಲಿದು?
ಕೆಮ್ಮಿನ ಎಣ್ಣೆ.
ಏ ಮಗನ, ಅವನು ಇದನ್ನು ಕುಡಿದ್ರೆ ಕೆಮ್ಮು ಹೋಗತ್ತಲ್ಲೇ.
ಅಯ್ಯೋ ಇವನು ಇದನ್ನು ಕುಡಿದು ಕುಡಿದು ನನ್ನ 4 ಎಕರೆ ಹೊಲ ಹೋಗೈತಿ, ಇವನು ಒಣೆ ಕೆಮ್ಮು ಹೋಗಲ್ಲ ಅಂತ ನೋಡ್ರಿ. ಮಮ್ಮ ಒಂದು ಸಾರಿ ಟ್ರೈ ಮಾಡು, ನಾಳಿಂದ ನಿನ್ನ ಕಡೆ ಸುತ್ತಲ್ಲೇ ಸುಳಿಯೋದಲ್ಲ.
ಬೇಡಪ್ಪ ಬೇಡ ಮಗನ, ನಿನ್ನ 4 ಎಕರೆ ಹೊಲ ನೀ ಕಳ್ಕೊಂಡಿದ್ದಿ, ನೀನು ಕೂಡ 4 ಕುಡಿಯೋದು ಕಲಕ ಇರೋದು 4 ಎಕರೆ ನಾನು ಕಳ್ಕೊಂಡು ಬ್ಯಾಡಲೇ ಯಪ್ಪ, ಈ ಕುಡಿಯೋದು ಪಡೆಯೋದು ಎಲ್ಲ ಇರ್ಲಿ, ನಿನ್ನ ಹತ್ರನ ಇರ್ಲಿ. ಹಾ ಲೇ, ಏನ್ ಏನ್ ಅಟ್ನಾಡ್ಯಾಗ ಹುಟ್ಟಿಬಿಟ್ರಲ್ಲ ನಮ್ಮ ಊರಾಗ, ಕೂಸ್ನೂರು ಊರಾಗ ಎಲ್ಲಿ ಬೇಕಾದಲ್ಲಿ ನಿಮ್ದ ಹಾವಳಿ ಆಗ್ಬಿಟ್ಟ. ಬನ್ನಿ ಕಟ್ಟ್ಯಾಗೂ ನೀವು, ಪಾದಗಟ್ಟ್ಯಾಗೂ ನೀವು, ಬಸ್ ಸ್ಟ್ಯಾಂಡ್ಯಾಗೂ ನೀವು, ಗೋಣಿ ಮರದ ಹತ್ರನೂ ನೀವು, ಎಲ್ಲಿ ನೋಡಿದ್ರು ನಿಮ್ದ ಹಾವಳಿ. ಒಂದೊಂದ್ಸರಿ ನಮ್ಮ ದ್ಯಾಮವ್ವನ ಜಾತ್ರೆಯಾಗ ನೋಡ್ಬೇಕ್ರಿ ನಮ್ಮ ಹುಡುಗರು ಹಾವಳಿನ. ಹೋ ನಿಮ್ಮ ಏನಾರ ಬುದ್ಧಿ ಐತಲ್ಲ ನಿಮ್ಗೆ? ಹಾ, ಈ ನನ್ನ ಮಕ್ಕಳು ಕುಡುಕರು ಸವಾಸ ಅಂದ್ರೆ ನೋಡ್ರಿ, ಮೊನ್ನೆ ನಮ್ಮ ದಾವಣಗೆರೆಯಾಗ ಒಂದು 3 ಜನ ಕುಡುಕರು ರಾತ್ರಿ 2 ಗಂಟೆ ಮಟ್ಟ ಫುಲ್ಲು ಕುಡ್ದು ಬಿಟ್ಟಾರ. ಕುಡ್ದಾರಿ, ಮನಿನ ಗುರ್ತು ಸಿಗುವಲ್ಲು ಅವ್ರಿಗೆ. ತಿರುಗ್ತಾರ ಹೊಳೆ ಬರ್ತಾರ, ತಿರುಗ್ತಾರ ಹೊಳೆ ಬರ್ತಾರ, ಮನಿನ ಸಿಗುವಲ್ಲು. ಅದ್ರಾಗ ಒಬ್ಬ ಸ್ಟ್ಯಾಂಡರ್ಡ್ ಕುಡುಕ, ಲೇ ಕುಡುಕ್ ನನ್ನ ಮಕ್ಕಳ ಸುಮ್ಮನೆ ಇರಲಿಲ್ಲ, ನಾ ಮನೆ ಹುಡುಕ್ತ ನೋಡ್ರ. ಒಂದು ಮನೆ ಹತ್ರ ಹೋದ್ರು, ಬಾಗಿಲು ಬಡದ್ರ, ಯಮ್ಮ ಇದ್ಯಾರ್ರೀ ಇಷ್ಟು ಬಿಕ್ರು, ಏ ಬೆಳಿಗ್ಗೆ ಬಾ ಹೋಗ್ರಿ ಅಂದ. ಅಮ್ಮ ನಾವು ಬಿಕ್ಸರ್ಕ ಅಲ್ಲ, ಬಾಗಿಲು ತೆಗೀರಮ್ಮ ಅಂದ್ರು. ಅವಾಗ ಹೆಣ್ಮಗಳು ಬಾಗಿಲು ತೆಗಿತಾಳ. ಅವಾಗ ಆ ಕುಡುಕ್ ಹೇಳ್ತಾನ, ಯಮ್ಮ ನಿಮ್ಮ ಯಜಮಾನ್ರು ಯಾರು ಗುರ್ತು ಹಿಡಿದು ಮನೆ ಒಳಗೆ ಕರ್ಕೊಳ್ರಮ್ಮ.
ನೋಡ್ರಿ, ಜನಕ್ಕೆ ಬಿಟ್ಟಿ ಉಪದೇಶ ಕೊಡಬಾರ್ದು. ಚೀಪ್ ಆ್ಯಂಡ್ ಬೆಸ್ಟ್ನ್ಯಾಗ ಮುಗಿತೈತಿ ಅಂತ ನಾನು ಹೇಳಿದ್ರ ಏನು ಮಾಡೋದು? ಆಗಲ್ಲಿ ಹಾಡು ಹಳೇದಾತಲ್ಲ, ಹೊಸ ಹಾಡು ಬಂದೈತಿ ಲೇಟೆಸ್ಟ್ ಆಗಿ. ಹೇಳಿ. ಅನನ್ನ ಪಾಚಿಯ ಅಪಾತೆ ತೇನಾ, ಅನನ್ನ ಪಾಚಿಯ ಅಪಾತೆ ತೇನಾ, ಅಪಾತಿಯ ಅಪಾತೆ ತೇಕು, ಅಪಾತಿತೋ ಅಪಾತಿ ಕುರ್ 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 ಅಪಾತಿಯೇ.
Anata pacaye apa teke kena apa dia apa teke tu apa tito apa te good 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 apa dia
Anana pate apa pike kita.
ಛ ಛ ಛ ಛ ಛ ಛ ಛ, ಸಾಕಾಗೋತ್ರಿ. ಮಾಡಬಾರ್ದ್ರಿ ಈ ಟೇಲರ್ ಕೆಲಸ ಮಾಡಬಾರ್ದು. ಸೀಸನ್ಕ ಭಾಷೆ ಇದ್ದಂಗ್ರಿ. ಇತ್ತಿತ್ಲಾಗಂತ್ರು ಗಿರಾಕಿನೇ ಇಲ್ಲ. ಮುಂಜಾನಿಂದ ಹಿಡಿದ ಸಂಜೆ ಮಟ್ಟ ಕುಂತ್ರು ಒಬ್ರು ಅರ್ಬಿ ಹಾಕಾಕ ಬರೋಲ್ರಿ. ಹೊಲಿಯಾಕ ಮತ್ ಹಾಕ್ಯಾಣಕ ಅನ್ಕಂಡ್ರಿ ನೀವು.
ಮೊದಲ ಏ ಸಂಜು ಮಾಮ ನಂದು ಜಂಪರ್ ಹೊಲಿಯ, ಏ ಸಂಜು ಮಾಮ ನಂದು ಲಂಗ ಬೌಡಿ ಹೊಲಿ ಅಂತ ಹೇಳಿ ನಾ ಮುಂದ ತಾ ಮುಂದ ಅಂತ ಹೇಳಿ ಅಳತಿ ಕೊಡಕ್ ಬಂದ್ ನಿಂದಿರ್ತಿದ್ರಿ ಹುಡುಗಿಯರ. ಈಗಂತ ಒಂದ್ ಹುಡುಗಿರಿ ಒಂದ್ ಹುಡುಗಿನ ನಂದು ಹೊಲಿ ಅಂತ ಬರೋಲ್ರಿ. ಹಿಂಗಾದ್ರ ನಾವ್ ಹೆಂಗ ಜೀವನ ಮಾಡೋದು ಅಂತಾನೆ.
ಹೌದರ ಹಾಳ ಭವ್ಯಜ್ಜಿಗೆ ಹೋಗ್.
ನೀನಂತೂ ಕುಡಿದು ನಿಂತಿದ್ದಿ, ನಾವ್ ಯಾಕೆ ಕಾಳು ಬಯಸಿಗಿಲ್ಲ ಮಂಜ?
ಅಲ್ಲಲೇ ನಿಮ್ಮ ಮೌನು ದುಡಿಯಾಕ ದುಡಿಮಿಲ್ಲ ಅಂದ್ರ ಹೊಟ್ಟಿಗೇನ ಮಣ್ಣು ತಿಂತೀಯನ ಅಂತ.
ದುಡಿಯಾಕ ಯಾವ ದುಡಿ ಮಾದ್ರಿ ಇಲ್ಲಿ ಭೂಮಿ ಮ್ಯಾಲ ಹುಟ್ಟಿ ಬಂದವಪ್ಪ ಅಂದ್ಮ್ಯಾಲ ಏನಾರ ಉದ್ಯೋಗ ಮಾಡಿ ಜೀವನ ಸಾಗಿಸ್ಬೇಕಪ್ಪ ಮಂಜಪ್ಪ. ನಿನ್ನಂಗಿ ನಮ್ಮನಿ ಕುಡು ತಿರ್ಗಾಕತ್ತೀರ, ಮನ್ಯಾಗ ಮೆಟ್ ಮೆಟ್ಟಿಲೆ ಹೊಡೆದು ಮನಿ ಬಿಡಿಸ್ತಾರಲೇ ನಮ್ಮನ್ನ.
ನಿಮ್ಮವ್ರು ನಿಮ್ಮ ಊರಾಗ ಕೂಸ್ನೂರಾಗ ಎಷ್ಟು ಜನ ನೋಡಿಲ್ಲ ನಿಮ್ಮಂಥವ್ರನ್ನ. ಕೆಲಸ ಆಗ್ಲಿಕ್ಕಿಂತ ಮುಂಚೆ 90 ಎಣ್ಣೆ ಕುಡಿಸು ಅಂದ್ರೂ ಕೇಳಲ್ಲ. ತಮ್ಮ ಕೆಲಸ ಐತಿ ಅಂದ್ರೆ ಕ್ವಾಟ್ರ ಕೊಟ್ಟು ಕಳ್ಸ ಹಿಡಿಸಿ ಮಕ್ಳು ನೀವು. ನಮಗೆ ಗೊತ್ತಿಲ್ಲ ನಿಮ್ದು. ಹೋಗ್ಲಿ ಬಿಡು. ನೀನು ದುಡಿದು ಜೀವನ ಸಾಗಿಸ್ತೀಪ್ಪ ಸಂಜು. ನಮ್ದು ಹಂಗಲ್ಲು, ಕಲಿತು ಕತ್ತೆದಂಗಾಗೇವಿ. ಸಾಕಷ್ಟು ಶಾಲೆ ಕಲಿತು ನಿರುದ್ಯೋಗಿಯಾಗಿ ಕೆಲಸ ಇಲ್ದ ಅಲ್ದಾಡಕತ್ತೇವಿ. ಯೋಗಿ ಪಡೆದದ್ದು ಯೋಗಿಗೆ, ವಾಸನೆ ಜೋಗಿ ಪಡೆದದ್ದು ಜೋಗಿಗೆ ಅನ್ನಂಗ ಆತಲೇ ಯಪ್ಪ ನಮ್ಮ ಜೀವನ.
ಅಲ್ಲಲೇ ಮಂಜ, ಸಾಕಷ್ಟು ಸಾಲಿ ಕಲ್ತ ವಿದ್ಯಾವಂತಾಗಿ ನಮ್ಮಂತರಿಗೆ ಬುದ್ಧಿ ಹೇಳ್ಬೇಕು ನೀನು. ಅದನ್ನು ಬಿಟ್ಟ ಈ ನಮ್ಮನಿ ಕುಡಿಯಾಕತ್ತಿ ಅಲ್ಲಿ ಸರಿ ಅಲ್ಲಿ ನಾಕಾರ ನೋಡ್ಕ್ಯಾರ್ಲಿ ಇದನ್ನ. ಅವನವನ ಅಂಗಿ ಸಿಕ್ಕಲ್ಲ ನಿನಗ. ಇದು ಯಾಕೆ ಗೋಣಿಚಲ ಆ ಬ್ಯಾಂಕಟ್ರ ಮಿಲ್ ನೆನಪು ಗೋಣಿಚಲ ಹೊತ್ಕೊಂಬಂದ್ ಏನ್ ರಾತ್ರಿ
ನಿಮ್ಮವನು ಪಿಲಿಪ್ ಕಾರ್ಟ್ನ್ಯಾಗ 10,000 ಹಾಕಿದ್ರೆ ಹಿಂಗೆ ಹಿಂಗೆ ಜೂಮ್ ಮಾಡಿ ನೋಡ್ತೀರಿ ಹಡ್ಸಿ ಮಕ್ಕಳ. ನಾವು ಹಾಕ್ಯಂಬಂದ್ರ ಫಿಲಿಪ್ಕಾರ್ಟ್,
ಎಂತದ ಹಾಗೆ ಅವನವನ ಅದನ್ನ ನೆಟ್ಟಗನ್ನಲ್ಲಿ ಫ್ಲಿಪ್ ಕಾರ್ಟ್.
ಅದ ಫಿಲಿಪ್ಕಾರ್ಟ್ ಅದ್ರಾಗ ಹಿಂಗೆ ಜೂಮ್ ಮಾಡಿ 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 ನೋಡ್ತೀರಿ.
ಹಾ ಸರಿ, ಅದನ್ನ ಹೋಲಿ. ನಾವು ಹೆಂಗ್ ಬೇಕಂಗ ಹೊಲದ್ ಕೊಡ್ತೇವಲ್ಲಿ, ಜೂಮ್ ಮಾಡಿ ನೋಡೋ ಇಲ್ಲ ನಮ್ಮಂತಲ್ಲೇ.
ನಿನಗೆ ಅದು ಬರೋದು ಇಲ್ಲ. ಜೂಮ್ ಮಾಡೋಕ್ಕೂ ಟ್ಯಾಲೆಂಟ್ ಬೇಕು, ಟ್ಯಾಲೆಂಟ್.
ಆಯ್ತು, ನಿಮ್ಮಂತಲ್ಲೇ ಐತಿ, ಬೆಳಕಿಗೆ ಬರ್ತೈತಿ ಈಗ.
ಇದಕ್ಕೊಂದು ಪರಿಹಾರ ಹುಡ್ಕಾಕ ಬೇಕಲ್ಲೇ ಸಂಜು.
ಹುಡುಕ್ತೀಯ
ಇಲ್ಲ ಅಂದ್ರ
ಹುಡುಕ್ತೀಯ?
ಹುಡುಕ್ತೀನಿ ಹುಡುಕ್ತೀನಿ. ಇದಕ್ಕೊಂದು ಪರಿಹಾರ ಹುಡುಕಾಕ ಬೇಕು. ಇಲ್ಲ ಅಂದ್ರ ದರಿದ್ರ ನನ್ನ ಮಕ್ಳು ಅದಂಗ ಹಾಕೇಲಿ. ದುಡಿದು ಉಂಡ್ರ ದೇವ್ರ ಹೆದರಿಕಿಲ್ಲ ಅಂತ ಹಿರಿಯರು ಹೇಳಿದ ಮಾತು ಸುಳ್ಳಲ್ಲ ನೋಡು. ನಾನೇನು ಹೊಸ ಜೀವನ ಶುರು ಮಾಡ್ತೇನಪ್ಪ, ನಾನೇನು ಬರ್ತೇನೆ ಮತ್ತ.
ಮೊದಲ ಕೆಲಸ ಮಾಡಲಿ, ತಡಿಲಿ.
ಏ ಇವ್ಯಾವನು 750 ರೂಪಾಯಿ
ಮೊದಲ ಕುಡಿಯೋದನ್ನ ಬಿಟ್ಟು ತೋರಿಸ್. ಇವನವನೇ ಮತ್ 450 ರೂಪಾಯಿ ಅಂತ. ಮತ್ ಈಗಿನ ಕುಡಿಯೋದ್ ಬಿಡ್ತಾನೆ ನಿಂದಿಲ್ಲ, ಮತ್ ಅದನ್ನೇ ತಗೊಂಡು ಎಲ್ಲರ ಇಟ್ಕಂತೀಯ.
ಅಂದೆ. ಈಗ ಕುಡಿದು ಬಿಟ್ಟು ಬಿಡ್ತಿದ್ದೆ.
ಇವನವನ್ ಬಿಡೋದ ಕುಡಿಯೋದು ಬಿಡೋದು ಬೇಡ, ಸಾಕು, ಕುಡಿಯೋದು ಬಿಟ್ಟು ಬಿಡು ಇಲ್ಲಿಗೆ.
ಓ ನಾವು
ಕುಡಿಯೋದನ್ನ ಬಿಟ್ಟು ತೋರ್ಸ ಅಂದ್ರ ನೀ ನನ್ನ ದೋಸ್ತ ಅನ್ನೋದಕ್ಕ ಬೆಲೆ ಬರ್ತೈತಿ. ಕೊಡಲೆ ಕೈಯ.
ನಾವು ನಿನ್ನ ದೋಸ್ತಿನ ಬೇಡ ಅನ್ಸಾಕತ್ತೈತಿ. ಕೊಡು ಕೊಡು.
ಹಿಂಗ ಹಿಂಗ ಇರ್ತೀಯ?
ಇಲ್ಲ, ನೀನು ದೋಸ್ತಿ ಬೆಲೆ ಕೊಟ್ಟು ಕುಡಿದು ಬಿಟ್ಟು ಬಿಡ್ತೇನೆ.
ಓ ಇವನು ಅವನು ಕುಡಿದು ಬಿಡಬಾಡ್ಲಿ, ಕುಡಿಯೋದನ್ನ ಬಿಡು.
ಅದ ಇವತ್ತು ಕುಡಿದು ಬಿಟ್ಟು ಬಿಡ್ತೇನೆ.
ಆತು.
ಬರ್ಲೆ ಹೋಗ್ಬರ್ತೇನೆ.
ಬರ್ಲಿ. ಸರಿ ಮಂಜ, ನಾನು ಹೋಗ್ಬರ್ತೇನೆ.
ಹಾಂ, ನಾನು ಹೋಗ್ಬಿಡ್ತೇನೆ.
ಕುಡಿಯೋದಿನ ಮ್ಯಾಗ ಚಂದಾಗಿ ನೋಡ್ಕೊಂತ ಇರ.
ನೀನು ನಿನ್ನ ದಾರಿ ಹಿಡಿ, ನಾನು ನನ್ನ ದಾರಿ ಹಿಡಿತೀನಿ.
ಹಾ, ನೀ ಇತ್ಲಾಗ ಹೋಗು.
ಕಮಾನ್
ಏನಾತಲೆ ಮತ್ತೆ ನಿನಗ?
ಬೇರೆ ಯಪ್ಪ. ಇಲ್ಲಿ ಬೆಳಗ್ಗೆ ಎದ್ದಾಗಿಂದ ನಿನ್ನ ಹುಡುಕಾಕತ್ತಿದ್ದೆ.
ಏನಾತಪ್ಪ? ಯಾಕ ಏನಿತ್ತು?
ಏ ಅನುಭವ
ಅನುಭವಿಸಿದ ಮಾತಲೆ ಅವ.
20 ರೂಪಾಯಿ, 20 ರೂಪಾಯಿ ಸ್ನ್ಯಾಕ್ಸು ಬರಲ್ಲ. ಒಂದು 50 ರೂಪಾಯಿ ಇದ್ರೆ ಕೊಟ್ಟು ಹೋಗಯ್ಯಪ್ಪ.
ಏಸದವ ನಮ್ಮ ಎಲ್ಲ ಪರಿಸ್ಥಿತಿ ವಜ್ಜಿಗಲ್ಲ ಹುಡುಗ.
ಹಂಗೆ ನೋಡಿದ್ರೆ ನಿಮ್ಮ ಮೌನ ಕೋಟ್ಯಾಧೀಶರು ಕೇಳಲ್ಲ, ಹಂಗೆ ಹಾಕ್ಯಂದಿರ್ತಿ.
மிருந்தாங்க மிருந்தாங்கானி
ಚೇಂಜ್ ಪಕ್ಕನ ನಿನ್ನಾಣಿಗೂ ತಂದು ಕೊಡ್ತೇನೆ. 50 ರೂಪಾಯಿ ಕೊಡ,
ನಿಮ್ಮ ಕೈಯಾಗ ಕೊಟ್ರೆ ಮುಗೀತಲೇ ಅಪ್ಪ, ಚೇಂಜ್ ಹೊಳ್ಳಂತ್ರ ಬರಲ್ಲವ.
50 ರೂಪಾಯಿ ಕೊಡು, 50 ರೂಪಾಯಿ ಕೊಡು.
ಅಲ್ಲಿ ಆಗಮಟ್ಟ ಅಲ್ಲೇ ಇರ್ತೀರಿ ನೀವು. ಏ ಮಾಸ್ತರ, ಕಿಟ್ಟಪ್ಪ ಮಾಸ್ತರ, ಒಂದ್ 50 ರೂಪಾಯಿ ಕೊಡ್ರಿ, ನಾ ನಿಮ್ಗೆ ಚೇಂಜ್ ಕೊಡ್ತೇನ್ರಿ ಬೆಳಿಗ್ಗೆ.
ಕೊಡ್ತೀಯ ಕೊಡಲ್ಲ?
ಇಲ್ಲ ಮಾಸ್ತರ್ಗೆ ಹೇಳಿ ಅಲ್ಲಿ ಕೊಡ್ತಾನೆ ಅಂತ ತಡಿಲಿ, ಇಸ್ ಕೊಡ್ತಾನೆ.
ಕೊಡಸ್
ಏ ಕೊಡ್ರಿ, ತಳಗ ಅಲ್ಲೇ ಬರ್ತಾನೆ ತಡ್ರಿ,
ಕೊಡಸು ಕೊಡಸಲೆ ಕೊಡಸಲೆ ಕೊಡಸಲೆ.
ಬಂದ್ ತಡ್ಲಿ, ಇಸ್ಕೊಂಬರ್ತಾನೆ ತಡ್ಲಿ.
மிருந்தாங்க மிருந்தாங்கானி.
ಕುಡಿಲಿದ್ದಾರ ಹಣೆ ಬರನ ಇದು ನೋಡ್ರಿ. ಅವನವನು ಅದ ನಮ್ಮಂತ ಕುಡುಕ್ರಿಗೆ ಯಾವನ್ರ ಕೇಳಿದ್ರ ಬಾರ ಗಿಡ ಕುಂತಾಗ ಎಣ 10 ರೂಪಾಯಿ ಕೊಡು ಅಂತ ಕೇಳಿ ಅವರು. ನಿಂದು ಯಾವ ಬ್ರ್ಯಾಂಡು ಅಂತ ಕೇಳ್ತೇವೆ ನಾವು. ಕಲಿಯುಗದ ಕರ್ಣನ ಬಿಡ್ರ ಸಾರಿ, ದ್ವಾಪರ ಯುಗದಾಗ ಕರ್ಣನ್ ಬಿಟ್ರ ಕಲಿ ಯುಗದಾಗ ಕುಡುಕ್ರ ದಾನ ಶೂರರು. ಅರ್ಥ ಆತ್ರ? ಬರ್ತೀನಿ, ಟಾಟಾ.